ಕೂಡ ಒಂದು ಸದಾವಕಾಶವನ್ನ ಅಂತ ಅಂತೇಳಿ ಇವತ್ತು ಎಲ್ಲರೂ ಸೇರಿ ಒತ್ತಾಯವನ್ನು ಮಾಡ್ತಾ ಇದೇವೆ ಅಲ್ಲ ಬಹಳ ಪ್ರೀತಿಯಿಂದ ಎಲ್ಲರೂ ಕೂಡ ಇಲ್ಲಿ ದುಡಿದಂಥ ವ್ಯಕ್ತಿಗೆ ಅನ್ಯಾಯ ಆಗಬಾರದು ಅದರಲ್ಲಿ ಚಂದ್ರಮೇಶ್ವರ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊತೀವಿ ಎಲ್ಲಿಯೂ ಕೂಡ ಸಣ್ಣ ಗೊಂದಲಗಳು ಆಗದೆ ಯಾವರ ಮನಸ್ಸಿಗೂ ಕೂಡ ನೋವಾಗದೆ ಯಾರಿಗೂ ಕೂಡ ಒಂದು ಅಪಹಾಸ್ಯ ಆಗದೆ ತಕ್ಷಣ ತೀರ್ಮಾನ ಸೇರಿಕೊಂಡು ಘೋಷಣೆ ಮಾಡಬೇಕು ಎಲ್ಲ ಕಾರ್ಯಕರ್ತನ ಅಂತ ಹೇಳಿ ವಿನಂತಿ ಮಾಡಿಕೊಂಡು ನಿಮಗೆ ನೋಡಿದ್ರಿ ಒಂದು ಸಣ್ಣ ಕರೆಯಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಸಣ್ಣ ಒಂದು ಕರೆ ಕೊಟ್ಟು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಕಷ್ಟಪಟ್ಟಿದ್ದಾರೆ ಕೂಲಿ ಕೊಡಲಿ ಅಂತೇಳಿ ಇವತ್ತು ವಿಶ್ವೇಶವಾಗಿ ಒಂದು ಚಂದ್ರಮಳ್ಳೇಶ್ವರ ದೇವಸ್ಥಾನದ ಪೂಜೆ ಮಾಡಿ ನಮ್ಮ ವಿಶ್ವ ಒಕ್ಕಲಿಗರು ಸ್ವಾಮೀಜಿಯವರು ಬಂದಿದ್ದರು ಅಲ್ಲಿಂದ ನಾವು ಜಾತ್ರೆ ಹೊಂಟು ಎಲ್ಲಿಗೆ ಅರಮನೆ ಮುಂಭಾಗ ಇರುವ ಆಂಜನೇಯ ದೇವಸ್ಥಾನಕ್ಕೆ ದಯಮಾಡಿ ನಾವು ಸಿದ್ದರಾಮಯ್ಯರ ಬಗ್ಗೆ ಅಪಾರ ಗೌರವ ಅದ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ಅನ್ನೋದು ಬದಲಾಗಿ ಇಡೀ ಇಂಡ್ಯಾದಲ್ಲೂ ಅವ್ರಿಗೆ ಅಪಾರವಾದ ಗೌರವ ಅದ ಸಿದ್ಧರಾಮಯ್ಯರ ಬಗ್ಗೆ ಬಟ್ ನಮಗೂ ಅವ್ರ ಬಗ್ಗೆ ತುಂಬ ಗೌರವ ಇದೆ ಯಾಕಂದರೆ ಅವ್ರಿಗೆ ಇವಾಗ ಐದು ವರ್ಷ ಸಂಪೂರ್ಣ ಅಧಿಕಾರ ಕೊಟ್ಟಿದ್ವಿ ಸಿ ಎಮ್ ಆಗಿದ್ರು ಇವಾಗ ಪುನಃ ಎರಡು ಸಾವಿರದ ಈ ಇಪ್ಪತ್ತೈದರಲ್ಲಿ ಸುಧಾ ಸಿ ಎಮ್ ಆಗಿದ್ದಾರೆ ಎರಡು ವರ್ಷ ಇನ್ನು ಎರಡೂವರೆ ವರ್ಷ ಬಾಕಿ ಇರುವಂಥ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಯಾಕಂದರೆ ಅವರು ಜೀವನ ಜೀವನವೇ ತಡೆ ಪಾರ್ಟಿಗೋಸ್ಕರ ಇಟ್ಟು ಜೈಲಿಗೋಸ್ಕರ ಎಲ್ಲ ಹೋಗಿ ತಿ ಆರ್ ಜೈಲ್ಗೆಲ್ಲ ಹೋಗಿದರು ಅದನ್ನು ಗಮನ ಇಟ್ಕೊಂಡು ದಯಮಾಡಿ ನುಡಿದಂತೆ ನಡೆಯುವ ಸರ್ಕಾರ ಅಂತ ಸಿದ್ದರಾಮಯ್ಯ ಹೇಳ್ತಾರೆ ಕೊಟ್ಟು ಮಾತಿಗೆ ತಕ್ಕಲ್ಲ ತಪ್ಪಲ್ಲ ಅಂತ ದಯಮಾಡಿ ಈ ಎರಡರ ವರ್ಷ ಅವಕಾಶ ಮಾಡಿಕೊಡಿ ಮುಂದಿನ ದಿನಗಳು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಎದುರಿಸ್ಬೇಕಾಯ್ತಿದೆ ಅವಾಗಲೂ ನಿಮ್ಮ ಮುಖಾಂತರನೇ ಚುನಾವಣೆ ಎದುರಿಸೋಣ ಅಂತ ನೋಡ್ದೆ ಅಹಿಂದ ಒಗ್ಗೂಟದಿಂದ ಒಂದು ಪ್ರೊಡಕ್ಷನ್ ಮಾಡಿದ್ರು ಅಹಿಂದದವ್ರು ಕೇಳೋದ್ರಲ್ಲಿ ನಾವೇನು ತಪ್ಪು ಅಂತ ಹೇಳ್ತಿಲ್ಲ ಬಟ್ ಎಲ್ಲ ಜನದವರು ಕೈ ಮಾತ್ರ ಒಂದು ಪಕ್ಷ ಅಧಿಕಾರಕ್ಕೆ ಬರೋಂಥ ಆಗೋದು ನಾನು ಹೇಳ್ದೆ ಐಂದದವ್ರು ಕೈ ಮುಗಿ ಕೇಳ್ಕೊತೀವಿ ಈ ರಾಜ್ಯ ಕಂಡ ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರ ಮಾಡಿದ್ದಾರೆ ಯಾರೋ ಬಂದ ತಕ್ಷಣ ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕ ಕೊಟ್ಟರು ಮತ್ತು ಐದು ಬರೆ ಸ ಐದು ವರ್ಷ ಕಂಟಿನ್ಯೂಸ್ ಸಿ ಎಮ್ ಆದರು ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಚುನಾವಣೆಯಲ್ಲಿ ಸುಧಾ ನೂರ ಮೂವತ್ತಾರು ಸೀಟ್ ಬಂತು ಅದರಲ್ಲೂ ಸುಧಾ ಈ ಎರಡೂವರೆ ವರ್ಷ ಸಿ ಎಮ್ ಆಗಿದ್ದಾರೆ ಇನ್ನೂ ಬೇಕು ಅಂತಂದರೆ ಬೇರೆಯವ್ರಿಗೊಂದು ಅವಕಾಶ ಬೇಕಲ್ವಾ ಒಂದು ಸಣ್ಣದೊಂದು ಕರೇಲಿ ಇಷ್ಟು ಜನ ಬೃಹತ್ ಮಟ್ಟದಲ್ಲಿ ಜಾಥಾ ರ್ಯಾಲಿಲಿ ಪಡ್ಕೊಂಡವ್ರೆ ಅದರಲ್ಲಿ ಒಕ್ಕಲಿಗರೇನು ಬಂದಿಲ್ಲ ಅಭಿಮಾನಿಗಳು ಮತ್ತು ಇತರ ಸಮಾಜದವರೆಲ್ಲ ಬಂದವ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮಗೆ ಅವು ಒಂದು ಅವಕಾಶ ಮಾಡ್ಕೊಳ್ಲಿಲ್ಲ ಅಂತಂದರೆ ಇನ್ನು ಮುಂದಿನ ದಿನ ರಾಜ್ಯ ಮಟ್ಟದಲ್ಲಿ ಮೀಟಿಂಗ್ ಕರೆದು ಮುಂದಿನ ಬಗ್ಗೆ ಹೋರಾಟದ ಬಗ್ಗೆ ಚಿಂತೆ ಮಾಡ್ತೀವಿ ಅವಕಾಶ ಇದೆ ಅಲ್ವಾ ಅವು ಇವು ಅವಕಾಶ ಇದ್ದಾಗ ಫಸ್ಟ್ ಇವು ಎರಡುವರೆ ವರ್ಷ ಕೊಡಲಿ ಆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಎದುರಿಸಿದಾಗ ಬೇಕು ಅವರು ಎರಡುವರೆ ವರ್ಷ ಆಲಿಬೇಕಂದ್ರೆ ನಿಮಗೆ ಗೊತ್ತು ಕೂನಿಲ್ಲ ನಿಂತಿಲ್ಲ ಇಡೀ ಕರ್ನಾಟಕನ ಇನ್ವೆಸ್ಟ್ಮೆಂಟ್ ಮಾಡಿ ಇವತ್ತು ಪಕ್ಷ ತಂದಿರೋರು ಯಾರು ಡಿ ಕೆ ಶಿವಕುಮಾರ್ ದಯಮಾಡಿ ಅದನ್ನ ಗುರುತಿಸಿ ಈ ಎರಡೂವರೆ ವರ್ಷ ಕೊಡಬೇಕಾಗಿನಂತೆ ಉಗ್ರ ಹೋರಾಟ ಮಾಡೋಕ್ಕೆ ಹೋಗಲ್ಲ ಶಾಂತಿಯುತವಾಗಿ ನಾವು ಕೇಳ್ತೀವಿ ಇವಾಗ ಇವತ್ತು ತಿಂಡಿ ಚಾಯ್ ಚಾಯ್ಕೂಟದಲ್ಲ ಪಾಲ್ಗೊಂಡವ್ರೆ ನೆಕ್ಸ್ಟು ಡೆಲ್ಲಿ ಮಠದಲ್ಲಿ ಹೋಗ್ತದೆ ಇನ್ನೊಂದು ವಾರದಲ್ಲಿ ಅವರೇನಾದ್ರು ನಮಗೆ ಅವಕಾಶ ಕೊಡಲಿಲ್ಲ ಅಂದರೆ ಮುಂದಿನ ಸ್ಟಪ್ಪ ಮೀಟಿಂಗ್ ಕರೆದು ತೊಗೋತೀವಿ ಸ್ಟಪ್ಪ